ಮಹಾದಾನಿಗಳಾಗಿರ್ತಕ್ಕಂಥ ಸನ್ಮಾನ್ಯ ಶ್ರೀ ನರೇಂದ್ರ ಶೇಠ್ ವರ್ಮಾ ಶಾಬಾದ್ ಅವರಿಗೆ ಶ್ರೀಮಠದ ಪರಮ ಪೂಜ್ಯರಿಂದ ಗೌರವದ ಆಶೀರ್ವಾದ ತಮ್ಮೆಲ್ಲರ ಕರತಾಡನಗಳಿಂದ. ಯಾರ್ಯಾರಿಗೆ ದೇವರು ಕೈ ಕೊಟ್ಟಾನ, ಕೈ ಇದ್ದವರು ಮಾತ್ರ ಚಪ್ಪಾಳೆ ತಟ್ಟ್ರಿ, ಇಲ್ಲಾಂದ್ರೆ ಸುಮ್ಕೋರಿ. ನಾವೆಲ್ಲರೂ ಗಮನಿಸಬೇಕು, ಎಂತೆಂಥ ದಾನಿಗಳು ನಮ್ಮ ಭೂಮಿ ಮ್ಯಾಗ ಅದಾರ ಅನ್ನಕ್ಕ ಒಂದು ಮಾತು ನೆನಪಿಸ್ತೀನಿ. ಕರ್ಣ ದಾನದೊಳಗೆ ದೊಡ್ಡ ಹೆಸರುವಾಸಿಯಾದ. ಆತನಿಗೆ ಯಾಕ ದಾನಶೂರ ಕರ್ಣ ಅಂತ ಕರೆದ್ರು ಅಂದ್ರ, ಯಾರಿಗೆ ಹೆಂಗೆಂಗ ಬೇಕು ಹಂಗಂಗ ದಾನ ಮಾಡ್ದ, ಅವ ದಾನಶೂರ ಕರ್ಣ ಆದ. ಇನ್ನೊಬ್ಬ ಮಹೋತ್ಸವಕ್ಕಾಗಿ ನಡೆಯುವಂತ ಸಂಗಮೇಶ್ವರ ದಾಸೋಹಕ್ಕಾಗಿ ಇಂಥ ಪುಣ್ಯದ ಕಾರ್ಯದೊಳಗ ನಮ್ಮ ಹೆಸರು ಹೇಳೋದು ಬೇಡ ಅಂತ ತಿಳ್ಕೊಂಡು ದಾಸೋಹಕ್ಕಾಗಿ ಜಾತ್ರಾ ಮಹೋತ್ಸವಕ್ಕಾಗಿ 21,000 ರೂಪಾಯಿ ಕಾಣಿಕೆಯನ್ನು ಸಮರ್ಪಣೆ ಮಾಡಿದ್ದಾರೆ. ಅವ್ರ ಹೆಸರು ನಮಗೂ ಗೊತ್ತು, ನಿಮಗೂ ಗೊತ್ತು. ಅವ್ರ ಹೆಸರು ಹೇಳೋದು ಬೇಡ ಅಂತ ತಿಳ್ಕೊಂಡು, ಇಂಥ ದಾನಿಗಳದಾರ ಅಂತ ತಿಳ್ಕೊಂಡೆ ಅವರೆಲ್ಲ ಸಂಕಲ್ಪ ಸದ್ಗುರು ಸಂಗಮೇಶ್ವರ ರೇವಣಸಿದ್ಧ ಚರಂತೇಶ್ವರರು ಈಡೇರಿಸಲಿ ಅಂತ ತಿಳ್ಕೊಂಡು 21,000 ರೂಪಾಯಿ. ಇವತ್ತಿನ ದಿವಸ ಸಿದ್ದೇಶ್ವರ ಸ್ವಾಮಿಗಳು, ಜ್ಞಾನಯೋಗಾಶ್ರಮದ ಸಿದ್ದೇಶ್ವರ ಸ್ವಾಮಿಗಳು ಜಗತ್ ಪ್ರಖ್ಯಾತಿ ಆಗ್ಯಾರಂದ್ರ ಟೈಮಿಗೆ ಬಹಳ ಮಹತ್ವ ಕೊಟ್ಟಾರ. Time is God, ಸಮಯವೇ ದೇವರನ್ನುವುದನ್ನ ನಾವು ಅರ್ಥ ಮಾಡ್ಕೊಳ್ಬೇಕು. ಶ್ರೀಮತಿ ಶಾಂತಮ್ಮ ಬಸವರಾಜಪ್ಪ ಗೌಡ ದರ್ಶನಾಪುರ್ ಇವರು ಪರಮ ಪೂಜ್ಯರಿಗೆ ತುಲಾಭಾರ ಸೇವೆಯನ್ನ ಸಮರ್ಪಣೆ ಮಾಡ್ತಾ ಇದ್ದಾರೆ. ತಾಯಿಯವರಾಗಿರ್ತಕ್ಕಂಥ ಶ್ರೀಮತಿ ಶಾಂತಮ್ಮ ಬಸವರಾಜ ಉಭಯರು ಜೊತೆಗೆ ನಮ್ಮ ಭಟ್ರವರ ಚಿರಂಜೀವರು ಸಹಿತ ಬಂದಿದ್ದಾರೆ. ಅವರು ಸಹಿತ ಮೂರು ಜನ ಪತ್ರಿಕಾ ವರದಿಗಾರರಿಗೆ ಜೋರಾದ ಪ್ರೀತಿಯ ಚಪ್ಪಾಳೆಯನ್ನು ನಾವು ತಟ್ಟೋಣ. ನಂತರ ಪರಮ ಪೂಜ್ಯರಿಂದ ಅವರುಗಳಿಗೆ ಆಶೀರ್ವಾದವನ್ನು. ಮಹಾದಾನಿಗಳಾಗಿರ್ತಕ್ಕಂಥ ಸನ್ಮಾನ್ಯ ಶ್ರೀ ನರೇಂದ್ರ ಶೇಠ್ ವರ್ಮಾ ಶಾಬಾದ್ ಅವರಿಗೆ ಶ್ರೀಮಠದ ಪರಮ ಪೂಜ್ಯರಿಂದ ಗೌರವದ ಆಶೀರ್ವಾದ ತಮ್ಮೆಲ್ಲರ ಕರತಾಡನಗಳಿಂದ. ಯಾರ್ಯಾರಿಗೆ ದೇವರು ಕೈ ಕೊಟ್ಟಾನ, ಕೈ ಇದ್ದವರು ಮಾತ್ರ ಚಪ್ಪಾಳೆ ತಟ್ಟ್ರಿ, ಇಲ್ಲಾಂದ್ರೆ ಸುಮ್ಕೋರಿ.
ನಿಜವಾಗಲೂ ದಾನಿಯಾಗಿರ್ತಕ್ಕಂಥ ಕೊಟ್ಟಿದ್ದಾರೆ. ಜೋರಾದ ಚಪ್ಪಾಳೆಯನ್ನು ತಟ್ಟಬೇಕು. ಜೊತೆಗೆ ಸಂಗಮೇಶ್ವರ ಮಡಲಿಸಲ್ರಿ. ಇವರಿಗೆ ಪ್ರಶಾಂತ್ ಸಾವು ಮರಗೋಳ್ ಅವರು 1100 ಕೊಟ್ಟಿದ್ದಾರೆ. ದಾನ ಬೆಳೆ ನಿಮ್ಮ ದಾನ, ಸುಳಿದು ಸೂಸುವ ಗಾಳಿ ಅದು ನಿಮ್ಮ ದಾನ. ನಿಮ್ಮ ದಾನವನೊಂದು ಅನ್ಯರ ಹೊಗಳುವ ಕುನ್ನಿಗಳೇ ನಂಬೆ ರಾಮನಾಥ ಅನ್ನುವಂತ ರೀತಿ ಒಳಗ ದೇವರ ಕೊಟ್ಟಿದ್ದು ದೇವರ ಕಾರ್ಯಕ್ಕೆ ಸಮರ್ಪಣೆ ಮಾಡಬೇಕನ್ನುವಂತ ಹೆಸರು ಹೇಳದೆ ದಾನ ಮಾಡಿದ ದಾನಿಗಳಿಗೆ ದೇವರ ಆಶೀರ್ವಾದ ಇರಲಿ. ಈಗಾಗಲೇ ನಮ್ಮ ನರೇಂದ್ರ ಶೇಠ್ ಅವರಿಗೆ, ವರ್ಮಾ ಅವರಿಗೆ ಗುರುಗಳ ಆಶೀರ್ವಾದ ಆಗಿದೆ. ಈಗ ತುಲಾಭಿಯನ್ನ ಅಲ್ಲಂ ಶೆಟ್ಟಿ ಶಬಾದ್ ಅವರು ಪರಮ ಪೂಜ್ಯ ಗುರುಗಳಿಂದ ಆಶೀರ್ವಾದವನ್ನು ಪಡ್ಕೊಳ್ಬೇಕು. ಯಾವಾಗಲೂ ಪೂಜ್ಯರ ಮ್ಯಾಗ ಅಪಾರವಾಗಿರ್ತಕ್ಕಂಥ ಗೌಡ ದರ್ಶನಾಪುರ್. ಈಗ ನಮ್ಮ ರವಿ ಅಣ್ಣ ಅಲ್ಲಂ ಶೆಟ್ಟಿ ಅವರು ಒಂದು ಗೀತೆ ಹಾಡ್ತಾರೆ, ನಾವು ನೀವೆಲ್ಲರೂ ಆಲಿಸೋಣ ಬರ್ರಿ. ತುಳಸಳ್ಳಿ ಎಸ್ ಅವರು ಸಿದ್ಧತೆ ಒಳಗಿರಬೇಕು. ನಮ್ಮ ದರ್ಶನಾಪುರ ಗೌಡತಿಯವರ ತುಲಾಭಾರ ಆದ ಬಳಿಕ ರೇವಣ ಸಿದ್ದಪ್ಪ ರಾಮಶೆಟ್ಟಿ ತುಳಸನಹಳ್ಳಿ ಅವರು ಎರಡನೇ ತುಲಾಭಾರ ಸಿದ್ಧತೆ ಇರಬೇಕು. ನಮ್ಮ ರವಿ ಅಣ್ಣವರು ತಮ್ಮ ಸೇವೆಯನ್ನ ನಿಮಗಾಗಿ ಮೈಕ್ ಕೊಡೋದಾರೆ ಒಂದು ಹಾಡು ಹಂಗೆ.
ಬ್ರಹ್ಮರಥೋತ್ಸವ ಇಲ್ಲಿಯವರೆಗೆ ಬಹಳ ಅದ್ಭುತವಾಗಿ ನಡೆಯಿತು. ಈ ಧರ್ಮಸಭೆ ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯ ವಹಿಸಿದಂತ ಎಲ್ಲ ಪೂಜ್ಯರಿಗೆ ಅವರ ಪಾದಗಳಿಗೆ ಪ್ರಣಮತ್ತು. ಪೂಜ್ಯರ ಒಂದು ಆಶೀರ್ವಾದದಿಂದ ಇಲ್ಲಿ ಸಂಗೀತ ಇಲ್ಲ, ಆದರೂ ಕೂಡ ಒಂದು ನುಡಿ ಸೇವೆ ಸಲ್ಲಿಸ್ತಾ ಇದ್ದೇನೆ. ತಾವೆಲ್ಲರೂ ಆಲಿಸಬೇಕಾಗಿ ವಿನಂತಿ ಮಾಡ್ಕೊಳ್ತಾ ಇದ್ದೇನೆ.